ಬೆಳಿಗ್ಗೆ ಎದ್ದು ಬಾಯಿ ತೊಳೆಯಲ್ಲ, 9 ಟೀ ಕುಡಿತಾರೆ. ರಾತ್ರಿ ಆದ್ರೆ ಕೆಲವರು ಆ ಕಡೆ ಹೋಗಿ 90 ಹೊಡಿತಾರೆ. ಇದ್ರ ಜೊತೆ ಕಬಾಬು ಕರಾಬು ಮಿಕ್ಸರ್ ಜಾಸ್ತಿ ಆಗಿ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ, ಇತ್ತೀಚಿನ ದಿನಗಳಲ್ಲಿ ಗಂಡಸರು 25, 30, 35 ವರ್ಷಕ್ಕೆ ನಿಗರ್ಕಂತವ್ರೆ ಅಂದ್ರು. ಆಗ ನನಗೆ ಜ್ಞಾಪಕ ಬಂದು ಫ್ಲೆಕ್ಸ್. ಯಾವುದು? ಕೆಂಗೇರಿ ಹಬ್ಬದ ಫ್ಲೆಕ್ಸ್ ಅಲ್ಲ, ಶ್ರದ್ಧಾಂಜಲಿ ಫ್ಲೆಕ್ಸ್ಗಳು ಎಲ್ಲಾ ಕಡೆ. ಏನ್ ಸುಮ್ಮನೆ ಡಿಸೈನ್ ಡಿಸೈನ್, ಏನ್ ಚೈನ್ ಹಾಕೊಂಡು ಕನ್ನಡಕ ಹಾಕೊಂಡ್ಬಿಟ್ಟು ಕಾರಲ್ಲಿ ಹಿಂಗ್ ಕೂತಿರ್ತಾನೆ, ಕೆಳಗಡೆ ಮತ್ತೆ ಹುಟ್ಟಿ ಬಾ ಗೆಳೆಯ ರಾಕೇಶ ಅಂತ ಹಾಕಿರ್ತಾನೆ. ಏನಾಗಿತ್ತು ರಾಕೇಶನ್ಗೆ? Heart attack. ಆ ಕಡೆಯಿಂದ ಬನ್ನಿ, ನಾರಾಯಣ ಸ್ವಾಮಿ ಕುದುರೆ ಮೇಲೆ ಕೂತಿರ್ತಾನೆ ಹಿಂಗೆ. ಮತ್ತೆ ಹುಟ್ಟಿ ಬಾ ಗೆಳೆಯ ನಾರಾಯಣ ಸ್ವಾಮಿ, ಏನಾಗಿತ್ತು? Heart attack. ಬರೀ ಗಂಡಸರದೇ ಶ್ರದ್ಧಾಂಜಲಿ ಪೋಸ್ಟ್. ಈಗಲೇ 1 ಲಕ್ಷ ರೂಪಾಯಿ ನಮ್ಮ ಹರಿಭಾಯ್ ಇದ್ದಾರೆ, ವರದಾ ಸರ್, ಅವ್ರಿಗೆ ಹೇಳ್ಬಿಟ್ಟು 1 ಲಕ್ಷ ರೂಪಾಯಿ ಬಹುಮಾನ ಕೊಡಿಸ್ಬಿಡ್ತೀವಪ್ಪ ಎಲ್ಲರ ಕಡೆಯಿಂದ. ನೀವು ಇಡೀ ಕೆಂಗೇರಿ ಅಲ್ಲ, ಬೆಂಗಳೂರೆಲ್ಲ ಸರ್ಚ್ ಮಾಡ್ಕೊಂಬನ್ನಿ, ಒಂದೇ ಒಂದು ಶ್ರದ್ಧಾಂಜಲಿ ಪೋಸ್ಟ್ ಹೆಣ್ಣು ಮಕ್ಕಳದು ಮತ್ತೆ ಹುಟ್ಟಿ ಬಾ ಗೆಳತಿ ಅಂತಿದೀಯಾ? ಇದೆಯಾ? ಯಾವುದೂ ಇಲ್ಲ. ಬರೀ 2 ರೂಪಾಯಿ ಕೊಡ್ತೀನಿ ಅಂತ ಹೋಗಿ ಈ ಸಿಗ್ನಲ್ ಹೋದ್ರೆ 5 ಸಿಗ್ತವೆ ಶ್ರದ್ಧಾಂಜಲಿ ಪೋಸ್ಟ್ ಗಂಡಸರದು. ಹೆಣ್ಣು ಮಕ್ಕಳದು ಬೆಂಗಳೂರು ಹುಡುಕ್ತೂ ಇಲ್ಲ. ಕೇಳಿದ್ರು ನಮ್ಮ ಹರಿಪ್ರಸಾದ್ ಸರ್, ಹಾಗಾದ್ರೆ ಬೈ ಯಾವಾಗ ಬರುತ್ತೆ ಹೆಣ್ಮಕ್ಳದು ಶ್ರದ್ಧಾಂಜಲಿ ಪೋಸ್ಟರ್ ಅಂತ ನೋಡಿ ಆಸೆ ಅವ್ರಿಗೆ. ನಾನು ಹೇಳ್ದೆ, don't worry ಮಾಡ್ಕೋಬೇಡಿ, ಹೆಣ್ಣು ಮಕ್ಕಳದು ಶ್ರದ್ಧಾಂಜಲಿ ಪೋಸ್ಟರ್ ಬರುತ್ತೆ. ಯಾವಾಗ? ರಂಗಮ್ಮ 98 ವರ್ಷ, ನಿಂಗಮ್ಮ 103 ವರ್ಷ, ಮಿನಿಮಮ್ 90 ಮೇಲೆ ಏಜು ಹೆಣ್ಣು ಮಕ್ಕಳು. ನಮ್ಮ ಗಂಡು ಮಕ್ಕಳು ಮಿನಿಮಮ್ 90ಯಿಂದ ಫುಲ್ ಬಾಟ್ಲು ಬೇರೆ ಕಡೆ. ಅದಕ್ಕೆ ಹೇಳೋದು, ಟೀಕೆಗಳು ಸಾಹಿತ್ಯ ಕೆಲಸ ಉಳಿಯುತ್ತೆ, ನಿನಗೆ ಮಕ್ಕಳಾಗಲ್ಲ, ನೀನು ಬಂಜೆ ಅಂತ ಹೇಳಿದ್ರು, ಧೃತಿಗೆಡ್ಲಿಲ್ಲ. ನಿಮ್ಮ ಮಕ್ಕಳಿಗೆ ಒಂದು ಆಯಸ್ಸಿರುತ್ತೆ, ಸಾಯ್ತಾರೆ, ಹುಟ್ಟುತ್ತಾರೆ, ಸಾಯ್ತಾರೆ. ಆದ್ರೆ ನಾನು ಸೃಷ್ಟಿ ಮಾಡುವಂತ ಮಕ್ಕಳು ಸೂರ್ಯ ಚಂದ್ರ ಇರೋವರೆಗೂ ಅವರು ನಿರಂತರವಾಗಿರ್ತಾರೆ, ಚಿರಂಜೀವಿ ಆಗಿರ್ತಾರೆ. ಆ ಮಕ್ಕಳು ಬೇರೆ ಯಾರು ಅಲ್ಲ, ಮರಗಿಡಗಳು ಅಂತ ಹೇಳಿ ಸಾಲು ಮರದ ತಿಮ್ಮಕ್ಕ ರಸ್ತೆ ಅಕ್ಕ ಪಕ್ಕ ಮರಗಿಡಗಳನ್ನ ನೆಟ್ಟರು. ಇವತ್ತು ಅವು ಸೂರ್ಯಚಂದ್ರ ಇರೋವರೆಗೂ ಚೆನ್ನಾಗಿರ್ತವೆ. ಅವಕ್ಕೆ ಸಾವಿದೆಯಾ? ಇಲ್ಲ. ಅಂತ ಮಕ್ಕಳು ಮಾಡಿದಂತ ನಮ್ಮ ಸಾಲು ಮರದ ತಿಮ್ಮಕ್ಕನ ವಯಸ್ಸೆಷ್ಟು? 114 ವರ್ಷ. ಒಬ್ಬ ಮಹಿಳೆ ಈಗ ಮೊನ್ಮೊನ್ನೆ ತೀರ್ಕೊಂಡು ನಿಮ್ಮ ಕಣ್ಮುಂದೆ 114 ವರ್ಷ ಬದುಕಿದ್ದಾರೆ ಅಂದಮೇಲೆ ನೀವ್ಯಾಕೆ 30 40 ಅನ್ಕಂತೀರಾ? ಒಂದ್ 80 100 ಬದುಕ್ತೀವಿ ಅಂದ್ಕೊಂಡು ನಮ್ಮ ಲೈಫ್ ಸ್ಟೈಲ್ ನ ಬದಲಾವಣೆ ಮಾಡ್ಕೊಳ್ಳೋಣ ಬಿಡ್ರಿ. ಆವಾಗ ಹೇಳ್ತಾ ಇದ್ರು ಡಾಕ್ಟರ್, ಡಾಕ್ಟರ್ ಹೇಳಿದ್ದು ನಾನು ಹೇಳದ್ದಲ್ಲ. ಮೊದ್ಲು ಕೆರೆ ಕಟ್ಟೆಗೆ ಹೋಗ್ತಿರಂತೆ, ಯಾವಕ್ಕೆ ನಂಬರ್ 1 2ಗೆ 5-6 ಕಿಲೋಮೀಟರ್ ನಡ್ಕೊಂಡು ಕೆಲಸ ಸಲೀಸ್, ಮತ್ತೆ 5 ಕಿಲೋಮೀಟರ್ ನಡ್ಕೊಂಡ್ ಬರ್ತಾ ಇದ್ರು, ವಾಕಿಂಗ್ ಆಗ್ತಾ ಇತ್ತು, ಕೆಲಸನೂ ಸಲೀಸಾಗ್ತಾ ಇತ್ತು. ಆಮೇಲೆ ಮನೆ ಹಿಂದ್ಗಡೆ ಯಾವ್ದೋ ಹಿತ್ತಲಿನಲ್ಲಿ ಮಾಡಿದ್ರಂತೆ, ಒಂದ್ 50 ಹೆಜ್ಜೆ ಹೋಗಿ ಕೆಲಸ ಸಲೀಸ್ ಮಾಡ್ಕೊಂಡ್ ಬರ್ತಾ ಇದ್ರು. ಆಮೇಲೆ ಮನೇಲೆ ವಾಸ್ತು ಪ್ರಕಾರ 10 ಹೆಜ್ಜೆ ಬಾತ್ರೂಮ್ಗೆ, ಆಮೇಲೆ ಮಾಸ್ಟರ್ ಬೆಡ್ರೂಮ್ ಎಷ್ಟು ಹೆಜ್ಜೆ ಹೇಳಿ?
ಒಂದೂವರೆ ಹೆಜ್ಜೆ ನೋಡಿ, ಹಿಂಗ ಹಾಸಿಗೆ ಮೇಲೆ ಮಲಗಿರ್ತಾರೆ. ಸ್ಟಾರ್ಟ್ ಆಯ್ತು ಬೆಳಿಗ್ಗೆ, ಒಂದ್ ಹೆಜ್ಜೆ ಹಿಂಗ್ ಇಡ್ತಾರೆ, ಬಾತ್ರೂಮ್ ಬಾಗಿಲು ಹಿಂಗ್ ತೆಗಿತಾರೆ, ಅರ್ಧ ಕಾಲಿಲ್ಲಿ ಕೂತ್ಕೊಂಡ ಮೇಲೆ ಸೆಟ್ಲ್ ಆದ್ಮೇಲೆ ಎಲ್ಲ ಕೆಲಸ ಮುಗೀತು. ಮತ್ತೆ ಬಾಗಿಲು ತೆಗಿ, ಒಂದ್ ಹೆಜ್ಜೆ ಅರ್ಧ ಬರುತ್ತೆ, ಲ್ಯಾಂಡ್ ಆಗೋದು ಹಾಸಿಗೆ ಮೇಲೆ. ಒಂದೂವರೆ ಹೆಜ್ಜೆ. ನೆಕ್ಸ್ಟ್ ಹೆಂಗ ಬರ್ಬೋದು? ಮಂಚದ ಕೆಳಗೆ ಫಿಕ್ಸ್ ಫುಲ್ ಎಲ್ಲ ಆಪರೇಟ್ ಮಾಡೋದು ಅದೇ ಓಪನ್ ಆಗುತ್ತೆ. ಹಳೆ ಪಿಕ್ಚರ್ ಅಲ್ಲಿ ವಿಲನ್ಗಳು ಬಂದ ತಕ್ಷಣ ಬಾಗಿಲುಗಳು ಓಪನ್ ಆಗ್ತಿದ್ದಂಗೆ ನಿಮ್ಗೆ ಸೆಮಿ ಡೆಮೋ ಮಾಡಿ ತೋರಿಸ್ತಾರೆ. ಒಂದು ಗೊಂಬೆ ಬಳಿ ಇಟ್ಬಿಟ್ಟು, ನೋಡಿ ಸರ್, ಈ ತರ ಮಲಗಿರ್ತೀರಾ ನೀವು, ಈ ತರ ಒಂದು ಸ್ವಿಚ್ ಆನ್ ಮಾಡಿದ್ರೆ ಕೆಳಗಡೆ ಓಪನ್ ಆಗುತ್ತೆ ನೋಡಿ, ಇದು ನೀರ್ ಬಟನ್, ಇದು ಬ್ರಷ್ ಬಟನ್, ಇದು ಟವಲ್ ಬಟನ್, ಎಲ್ಲ ಅದೇ ಮಾಡಿ ಹಂಗೆ ಮಲಸುತ್ತೆ. ನೀವು ಸತ್ಯ ತರ ಬಿದ್ದಿರ್ಬೇಕು ಅಂತ ನೋಡ್ರಿ. ನೆಕ್ಸ್ಟ್ ಅದಕ್ಕೆಲ್ಲ ಅಪ್ಲೈ ಮಾಡ್ಕೊಂತಾರೆ ಎಲ್ಲ, ಒಂದ್ ಹೆಜ್ಜೆನೂ ಹಾಕಲ್ಲ. ಹಾ ನೋಡಿ, ಅದಕ್ಕೆ ICU patients ನಮ್ಗೂ ಏನಾದ್ರು ವ್ಯತ್ಯಾಸ ಇದೆಯಾ? ಅದಕ್ಕೆ ಸ್ವಲ್ಪ ಕೆಲಸ ಮಾಡ್ಬೇಕಂತೆ. ಅದಕ್ಕೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿದೆ. ನೋಡಿ, ಯಾರ್ಯಾರು ಮದುವೆ ಆಗಿದ್ದೀರಾ, ನಿಮ್ಮ ಹೆಂಡತಿ ಪಕ್ಕದಲ್ಲಿರ್ಬೇಕಾದ್ರೆ ದಯವಿಟ್ಟು ಯಾರ್ದಾದ್ರೂ ಕಾಲ್ ಬಂದ್ರೆ ಸ್ಪೀಕರ್ ಆನ್ ಮಾಡಿ ಮಾತಾಡ್ಬೇಡ್ರಿ. ಯಾಕೆ ಅಂದ್ರೆ ನಿಮ್ಮ ಫ್ರೆಂಡ್ ಮಾಡಿದ್ರು ಓಕೆ, ಅಪರಿಚಿತ ಹೆಣ್ಣಿನ ಕರೆ ಬಂದ್ರೆ ಮುಗೀತು ನಿಮ್ ಕೆಲಸ. ಆ ಸುಮ್ಮನೆ ಕಸ್ಟಮರ್ ಕೇರಿಂದ ಯಾರಾದ್ರೂ ಹೆಣ್ಮಕ್ಳು ಹಲೋ ಸರ್ ರವಿ ಅವ್ರ ಅನ್ಬಿಟ್ರೆ ಸಾಕು, ಕಾಫಿ ತಂದಿರ್ತಾರೆ. ಹೆಣ್ಣು ಮಗಳು ಧ್ವನಿ ಸ್ಪೀಕರ್ ಅಲ್ಲಿ ಕೇಳಿದ ತಕ್ಷಣ ಇಲ್ಲ ಕುಕ್ತಾರೆ, ಇಲ್ಲ ಮುಖಕ್ಕೆ ಕಿರಚ್ಬಿಟ್ಟು ಹೋಗ್ಬಿಡ್ತಾರೆ. ಅಲ್ಲ ಕಣೆ, ಅವರು ಯಾರು ಕಸ್ಟಮರ್ ಕೇರಿಂದ ಲೇಡೀಸ್ ಅದ ಏನೋ ಮನೆ ಕೆಂಗೇರಿ ಉತ್ಸವ ಹೋಗಿದೆ, ಯಾರನ್ನೋ ಸೆಟಪ್ ಮಾಡ್ಕೊಂಡ್ರ ಅಂತ. ಪಾಪ ಗಂಡಸರು ಬಹಳ ಕಷ್ಟ, ಏನೂ ಮಾಡೋಕ್ಕಾಗಲ್ಲ. ಬಟ್ಟೆ ಹೋಗಿ ಮುಳ್ಳು ಮೇಲೆ ಬಿದ್ರು, ಮುಳ್ಳು ಮೇಲೆ ಬಟ್ಟೆ ಬಿದ್ರು ಹರಿದೋಗೋದು ಬಟ್ಟೆನೆ. ಹಂಗೆ ಗಂಡು ಮಕ್ಕಳು ಬದುಕು ಸ್ವಲ್ಪ ಹುಷಾರಾಗಿರಿ. ಇಷ್ಟು ಹೇಳೋ ಅಂತ ನಾನೇ ತಿಂಡಿ ತಿಂತ ಕೂತಿದ್ದೆ, ಕರೆ ಬಂದ್ಬಿಡ್ತು, ಸ್ಪೀಕರ್ ಆನ್ ಮಾಡ್ಬಿಟ್ಟೆ. ಅಲ್ಲಿಂದ ಒಂದು ನನ್ನ ಗ್ರಾಚಾರಕ್ಕೆ ಹೆಣ್ಣಿನ ಧ್ವನಿನೇ ಬರ್ಬೇಕಾ ಏನಂತ, ಹಲೋ ಗೋಪಿ ಅವರಾ? ಸದ್ಯ ನನ್ನ ಹೆಂಡತಿ ಇಲ್ಲ ಅನ್ಕಂಡೆ, ಅಡಿಗೆ ಮನೇಲಿ ಮಿಕ್ಸಿ ಎಲ್ಲ ಆನ್ ಮಾಡ್ಕೊಂಡ ಅವಳೆ. ಚಟ್ನಿ ತಗೊಂಬಾರಿ ಅಂತಂದ್ರೆ 3 ಸರ್ ತಂದಾಕಿಲ್ಲ, ಇನ್ನೂ ಇಡ್ಲಿ ಹಂಗೆ ನುಂಗ್ತಾ ಇದ್ದೀನಿ ಗಂಟ್ಲು ಸಿಕ್ಕಾಕೊಂಡು. ಅದೆಲ್ಲಿ ಕೇಳಿಸ್ಬಿಡ್ತಾ ಗೊತ್ತಿಲ್ಲ ಕಣ್ರಿ ಹೆಂಗಸರಿಗೆ. ನಾನು ಹಿಂಗ್ ನೋಡಿ ಹಿಂಗ್ ಅನ್ನೋ ತನಕ ಮುಂದೆ ಬಂದು ನಿಂತ್ಬಿಟ್ಟವಳೆ. ಹೆಣ್ಣು ಮಕ್ಳು ಎಷ್ಟು ಚಾಲಾಕಿರ್ತಾರೆ ಅಂದ್ರೆ ನೋಡಿ, ನಮ್ಮಂತಾರೆ ಏಯ್ ಯಾವ ನಾನು ಫೋನ್ ಮಾಡ್ರೆ ಅವನು ಅನ್ಬಿಡು, ಬುದ್ಧಿ ಇಲ್ಲ ನಮಗೆ. ಹೆಣ್ಣು ಮಕ್ಳು ಗುಟ್ಟು ತಿಳ್ಕೊಬೇಕಲ್ಲ. ಸ್ಪೀಕರ್ ಹೆಣ್ಣು ಮಕ್ಳು ಧ್ವನಿ ಬಂದ ತಕ್ಷಣ ನನ್ನ ಹತ್ರ ಹಿಂಗ್ ಮುಂದೆ ನಿಂತಿದ್ಕೊಂಡು ಅಂದ್ರೆ ಯಾರಾದ್ರೂ ಮಾತಾಡಿ ಫಸ್ಟು ಯಾರು ಅಂತ ತಿಳ್ಕೋಬೇಕು ಅಂತ. ನಾನು ಎಲ್ಲಾ ದೇವ್ರನ್ನೂ ಜ್ಞಾಪಿಸ್ಕೊಂಡ್ಬಿಟ್ಟೆ. ಇನ್ನು ವಿತಿನ್ ಎ ಸೆಕೆಂಡ್ ಬಂಡವಾಳ ಬಯಲು, ಯಾವ್ದು ಹಳೆ ಕೇಸ್ ಓಪನ್ ಆಗದೆ ಇರಲಿ ಅಂತ. ಬೇಜಾರು ಮಾಡ್ಕೋಬೇಡಿ, ನನ್ನ ಹೆಂಡ್ತಿನೂ ಬಂದಿದ್ದಾಳೆ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ನಮ್ದು ಕೋ ಎಜುಕೇಶನ್ ಇರುತ್ತೆ. ಪಾಪ ನಮ್ಮ ಹೆಣ್ಣು ಮಕ್ಳು ಫ್ರೆಂಡ್ ಹಾಯ್ ಮಚ್ಚ ಹಾಯ್ ಡಾರ್ಲಿಂಗ್ ಅಂತ ಕಳಿಸ್ತಾರೆ, ಪಾಪ ನಾವು ಅವ್ರಿಗೆ ಏನು ಹೇಳಕ್ಕಾಗಲ್ಲ. ಅದಕ್ಕೆ ತಪ್ಪಾಗಿ ತಿಳ್ಕೊಂಡ್ಬಿಡ್ಬೋದು ಅಂತ ನಾನು ಹೇಳಿ ಮೇಡಮ್ ಅಂದೆ. ಅಲ್ಲಿ ಏನು ಹೇಳ್ಬೇಕು, ಗೋಪಿ ಅವರೇ ನಿಮ್ಮ ವಯಸ್ಸು ತುಂಬಾ ಚೆನ್ನಾಗಿದೆ, ನಮ್ಮ ಮೇಡಮು ನಿಮ್ಮನ್ನೇ ಬುಕ್ ಮಾಡಕ್ ಹೇಳವ್ರೆ ಅಂದ್ರು.
ನನಗೆ ನನ್ನ ಹೆಂಡತಿ ಲುಕ್ ಬೇರೆ ಹಿಂಗಿದೆ, ಕೈಯಲ್ಲಿ ದೊಡ್ಡ ಸೌಟ್ ಬೇರೆ ಎಳ್ಕೊಂಬಂದು, ದಿನ ಕೋಟ್ ಹಾಕೊಂಡು ಯಾವ ಡ್ಯೂಟಿಗೆ ಹೋಗ್ತೀಯ ನನ್ನ ಮಗನೇ ಅನ್ನಂಗಿತ್ತು ಲುಕ್ಕು. ನಾನು ಒಂದು ನಿಮಿಷ ಇರಮ್ಮ ರೇ, ಯಾರು ಕರೆಕ್ಟಾಗಿ ಮಾತಾಡ್ರಿ ಅಂದೆ. ಅಲ್ಲಿ ಏನ್ ಹೇಳ್ಬೇಕು? ಅದೇ ಸಾರ್, ದೇವೇಗೌಡರು ಸಿದ್ದರಾಮಯ್ಯ ಹತ್ರ ಮಾತಾಡ್ತಿರಲ್ಲ ವಯಸ್ಸು ಅಂದ್ರು. ಅಯ್ಯೋ ನಿನ್ನ ಬಾಯಿಗೆ ಇಟ್ಟಾಕ, ಅದು ವಯಸ್ಸಲ್ಲಮ್ಮ ವಾಯ್ಸು ಅಂದೆ. ನೋಡಿ ನೀನ್ ಯಾರು ಅಂದ್ರೆ, ಇಲ್ಲೇ ಸರ್ ಮಹಿಳಾ ಸಂಘದ P1 ನಾನು ಮಂಗಳಮ್ಮ ಅಂತ. ನೀವು DKD ಎಲ್ಲ ಹೊಟ್ಟೆ ಬಿಟ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ರಿ, ಮೊನ್ನೆ ಮಜಾ ಭಾರತಲ್ಲಿ ಮಾಡಿದ್ರಿ, ಮಜಾ ಟಾಕೀಸ್ಲಿ, ಅದಕ್ಕೆ ಖುಷಿಯಾಗಿ ನಾನೇ ಫೋನ್ ಮಾಡಿದೆ ಅಂದ್ರು. ಏನು ವಿಚಾರ ಅಂದೆ. ನಮ್ಮ ಅಧ್ಯಕ್ಷಣಿ ಮೇಡಮ್ ನಿಮ್ ಜೊತೆ ಮಾತಾಡ್ಬೇಕಂತೆ ಸರ್. ಫಸ್ಟ್ ಅವ್ರಿಗೆ ಫೋನ್ ಕೊಡಮ್ಮ, ನಮ್ಮ ಸಂಸಾರ ಅಲ್ಲೋಲ ಕಲ್ಲೋಲ ಮಾಡ್ತಿದ್ದೆ ಅಂದೆ. ಫೋನ್ ಕೊಟ್ರೆ ಅಧ್ಯಕ್ಷಣಿ ಮೇಡಮ್, ಸರ್ ನೀವು ಹೆಂಗಸರ ಬಗ್ಗೆ ಬಹಳ ಚೆನ್ನಾಗಿ ಮಾತನಾಡ್ತೀರಂತೆ, ನಾಳೆ ನಮ್ದು ಮಹಿಳಾ ದಿನಾಚರಣೆ, ನೀವೇ ಗೆಸ್ಟ್ ಅಂದ್ಬಿಟ್ರು. ನನಗೆ ಖುಷಿ ಆಗೋಯ್ತು. ಮೇಡಮ್ ಯಾರು ಲೇಡೀಸ್ ಮಾಡಿ ಅಂದೆ. ಏ ಹಂಗಲ್ಲ ಸರ್, ನಮ್ದು ಮಹಿಳಾ ದಿನಾಚರಣೆ, ಮಹಿಳೆಯರು ಇರ್ತಾರೆ, ಆದ್ರೆ ಗೆಸ್ಟ್ ಚೇಂಜ್. ಪ್ರಾಣೇಶ್ ಅವ್ರು ಬಂದಿದ್ದಾರೆ, ರಿಚರ್ಡ್ ಲೂಯಿಸ್ ಅವ್ರು ಬಂದಿದ್ದಾರೆ, ಸುಧಾ ಬರ್ಗೂರ್ ಬಂದಿದ್ದಾರೆ, ಸಾಲುಮರದ ತಿಮ್ಮಕ್ಕ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಅದ್ರ ಜೊತೆ ನಿಮ್ಮ ಗುರುಗಳು ದಯಾನಂದ್ ಅವರು ಬಂದಿದ್ದಾರೆ, ಬನ್ನಿ ಈ ವೇದಿಕೆಗೆ, ಒಳ್ಳೆ ವೇದಿಕೆ ಅಂದ್ರು. ಖುಷಿಯಾಗಿ ಹೋದೆ. ಎಂಟ್ರೆನ್ಸ್ ಅಲ್ಲಿ ನಮಸ್ಕಾರ ಅಂದ್ರೆ ಸೆಕ್ಯೂರಿಟಿ, ಅವರು ಲೇಡೀಸ್, ನಾಲ್ಕು ಜನ ಹೆಣ್ಮಕ್ಳು ಹೂ ಕೊಟ್ರು, ಅವರು ಲೇಡೀಸ್. ಇನ್ನೇನು ಸ್ಟೇಜ್ ಹತ್ತಬೇಕು, ಹೆಣ್ಣು ಮಗಳು ಪೋಸ್ಟರ್ ಹಾಕಿತ್ತು, ಒಳ್ಳೆ ಮೈಸೂರು ಸಿಲ್ಕ್ ಸ್ಯಾರಿ ಹಾಕೊಂಡು ಹಿಂಗ್ ನಿಂತಿದ್ರು. ಕೆಳಗಡೆ ಸೂಚನೆ ಅಂತ ಬರ್ದೈತೆ ಸಾರ್. ಏನು ಬರ್ದೈತೆ? <laughs> ಇವತ್ತಿನ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಕಡ್ಡಾಯವಾಗಿ ಮಹಿಳೆಯರಿಗೆ ಮಾತ್ರ ಪ್ರವೇಶ ಅಂತ. ಈಗ ನಾನು ಹೋಗೋದ ಬೇಡವೋ? ಮಹಿಳೆಯರಿಗೆ ಕಡ್ಡಾಯವಾಗಿ ಅಂದ್ರೆ ನಾನೆಲ್ಲ ಹೋಗ್ಲಿ? ನಾನು ಬರಲ್ಲ ಅಂದೆ. ಅವ್ರ ಅಯ್ಯೋ ಪುಂಡ ಪಕ್ರಿ ಬರ್ತಾರಂತೆ, ನೀವು ಬನ್ನಿ ಸಾರ್ ಮೇಲ್ಗಡೆ ಅಂದ್ರು. ನಾನು ಆ ಓಕೆ ಅನ್ಬಿಟ್ಟು ಹೋಗಿ ಕೂತ್ಕೊಂಡ್ರೆ ಈ ಕಡೆನೂ ಲೇಡೀಸ್, ಈ ಕಡೆನೂ ಲೇಡೀಸ್, ಮುಂದೆನೂ ಲೇಡೀಸ್, ಕ್ಯಾಮ್ರಾದವರು ಲೇಡೀಸ್, ಮೈಕ್ ಕೊಡೋರು ಲೇಡೀಸ್, ಕನ್ಸೋಲ್ನಲ್ಲೂ ಲೇಡೀಸ್. ನನಗೆ ಖುಷಿ ಆಗೋಯ್ತು. ಒಳ್ಳೆ ರವಿಚಂದ್ರನ್ ರೇಂಜ್ಗೆ, ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ. ಖುಷಿ ನೋಡಿ ಚಪ್ಪಾಳೆ ತಟ್ತೈತಲ್ಲ ಒಂದ್ ಜೀವ ವಿಷಯ ನೋಡ್ಕೊಂಡು. ಹಾ, ಈ ಖುಷಿನ ಯಾರ ಹತ್ರ ಹಂಚ್ಕೋಬೇಕು? ಇರೋದೊಂದೇ ಜೀವ, ನನ್ನ ಹೆಂಡತಿ. ವಿಡಿಯೋ ಕಾಲ್ ಮಾಡಿದೆ, ನೋಡೆ ಈ ಕಡೆ ಬರೀ ಲೇಡೀಸ್, ಈ ಕಡೆ ನೋಡಿ ಲೇಡೀಸ್, ಮುಂದೆನೂ ಲೇಡೀಸ್, ಎಲ್ಲ beautiful ladies. Okay bye bye tata ಅಂದೆ. ಆಗಲೇ ಹೆಂಡತಿ ಮುಖ ಮುರಿದು ಬನ್ನಿ ನೈಟ್ ಆಯ್ತಾ ನಿಮ್ಗೆ ಅಂತ ಲಟ್ಟಣಿಗೆನೆ ತೋರಿಸ್ಲಲ್ಲಿ. ಸ್ವಲ್ಪ ಹೆಂಡತಿ ಅಂದಮೇಲೆ ಚಿಕ್ಕದಾಗಿ ಇವೆಲ್ಲ ಇರಬೇಕು, ಜಾಸ್ತಿ ಮಾಡ್ಕೋಬಾರದು. ನಾನು ಏನ್ ಕೂತ್ಕೊಂಡ್ರೆ ಪಕ್ಕದಲ್ಲಿ ಒಂದು ಪೋಡಿಯಮ್ಮು, ನಮ್ಮ ನಿರೂಪಕರ ಜೊತೆ ಒಬ್ರು ಹೆಣ್ಮಗಳು ಬರ್ತಿದ್ರು, ಇವತ್ತು ಯಾಕೋ ಬಂದಿಲ್ಲ, ಇರ್ಲಿ. ನಿಂತ್ಕೊಂಡ್ಬಿಟ್ಟು ಮಿಮಿಕ್ರಿ ಎಲ್ಲ ಸಾಲಕ್ಕೆ ಲೇಡೀಸ್ ಮಧ್ಯೆ ನಾನು ಕೂತಿದ್ದೀನಿ. ಮಿಮಿಕ್ರಿ ಗೋಪಿ ಅವ್ರು ಬಂದಿದ್ದಾರೆ, ಚಪ್ಪಾಳೆ ತಟ್ಟಿ ಅಂದ್ರು. ಎಲ್ಲ ಚಪ್ಪಾಳೆ ತಟ್ಟಿದ್ರು. ಮಿಮಿಕ್ರಿ ಗೋಪಿ ಅವ್ರ ಕಾರ್ಯಕ್ರಮ ಚಪ್ಪಾಳೆ ತಟ್ಟಿ, ಎಲ್ಲ ಚಪ್ಪಾಳೆ ತಟ್ಟಿದ್ರು. ಈಗ ಅವ್ರ ಕಾರ್ಯಕ್ರಮ ಅಂದ್ರು. ಎದ್ದೇಳ್ದೆ, ಬಿಡಿ ಮೇಡಮ್ ಅಂದ್ರು. ಅಯ್ಯೋ ಕೂತ್ಕೊಳ್ಳಿ ಸರ್, ನಮ್ಮ ಅಧ್ಯಕ್ಷರಿ ಭಾಷಣ ಆದ್ಮೇಲೆ ಅಂದ್ರು. ಯಾಕೆ ಮೇಡಮ್ ಅಂದೆ. ಅಯ್ಯೋ ಜನ ಹೋಗ್ಬಿಡ್ತಾರೆ, ಊಟ ಟೈಮು, ಅವ್ರು ಮಾತಾಡಿದ್ಮೇಲೆ ನೀವು ಮಾತಾಡಿ ಅಂದ್ರು. ಓಕೆ ಅಂದೆ. ಆ ಮೇಡಮು ಅಲ್ಲಿ ಫಂಕ್ಷನ್ ಇಲ್ಲಿ ಫಂಕ್ಷನ್ ಅಂತ ಫೋನಲ್ಲಿ ಮಾತಾಡ್ತಾ ಇದ್ರು.
ಮೇಡಮ್ ನಿಮ್ದೇ ಬನ್ನಿ ಮಾತಾಡಿ ಅಂದ್ರು. ಅಧ್ಯಕ್ಷರೇ ಫೋನಲ್ಲಿ ಮಾತಾಡ್ಕೊಂಡೇ ಬಂದಿಟ್ರು. ಎಲ್ಲರನ್ನು ನೋಡಿದ್ರು. ಈ ಕಡೆ ಲೈನ್ ಫುಲ್ ಲೇಡೀಸ್, ಮಧ್ಯೆ ನಾನು ಒಬ್ಬನೇ ಗಂಡ್ಸ್, ಇನ್ನೆಲ್ಲ ಲೇಡೀಸ್. ಅವರು ಫಸ್ಟೇ ಬಂದ ತಕ್ಷಣ, ಮೇಡಮ್ ಹೆಣ್ಮಕ್ಳ ಬಗ್ಗೆ ಜೋಶಾಗಿ ಭಾಷಣ ಮಾಡಿ ಅಧ್ಯಕ್ಷಣಿ ನೀವು ಅಂದ್ರು. ಅವರು ನಮ್ಮ ಟಿವಿ ರಂಗಣ್ಣವ್ರ ತರ ಆಲ್ ರೈಟ್ ಮುಂದೆ ಹೋಗೋಣ ಅಂತಾರಲ್ಲ, ಹಂಗೆ ಕೈ ಆಕ್ಷನ್. ಸರಿ, ಅವ್ರು ಏನ್ ಮಾಡಿದ್ರು, ಏಯ್ ಸುಮ್ಮನೆ ರಮ್ಮ ನಾನು ಮಾತಾಡ್ತೀನಿ ನನಗೆ ಗೊತ್ತು ಅಂದ್ರು. ಅವ್ರ ಕೈ ಆಕ್ಷನ್ ನೋಡಿ ಹೆಂಗಿತ್ತು, ಅವ್ರು ಮಾತಾಡಕ್ ಶುರು ಮಾಡಿದಾಗ ನನ್ನ ಪರಿಸ್ಥಿತಿ ಹೆಂಗಿತ್ತು, ಅವರ ಕೈ ಆಕ್ಷನ್ಗಳು ಎಲ್ಲೆಲ್ಲೋಯ್ತು, ಆ ಮಾತು ನನಗೆ ಹೆಂಗ್ ಜೋಡಣೆ ಆಗ್ತಿತ್ತು ಕೇಳಿ ಆನಂದಿಸಿ. ಅವ್ರು ಶುರು ಮಾಡ್ಕೊಂಡ್ರು ಫಸ್ಟೇ, ಈ ಹಾಳಾದ ಗಂಡು ಸಮಾಜ ಇದೆಯಲ್ಲ ಅಂದ್ರು. ಪಾಪ ಅವ್ರು ಜನರಲ್ ಹಿಂಗ್ ಅಂದ್ರು. ಈ ಲೈನ್ಲಿ ಗಂಡು ಸಮಾಜ ಅಂತ ಇರೋದು ನಾನು ಒಬ್ಬನೇ, ಎಲ್ಲ ಬರೀ ಲೇಡೀಸ್. ಅವ್ರ ಹಾಳಾದ ಗಂಡು ಸಮಾಜ ಅಂತ ಹಿಂಗಂಗ್ ಬರೋದಾಗಿತ್ತ, ಗೋಡೆ ಇತ್ತು. ಶುರು ಹಚ್ಕೊಂಡ್ಬಿಟ್ರು, ಈ ಹಾಳಾದ ಗಂಡು ಸಮಾಜ ಇದೆಯಲ್ಲ ಅಂದ್ರು. ಅಲ್ಲಿಂದ ಮುಂದಕ್ಕೆ ಕೈ ಹಂಗೆ ಬರ್ತೈತೆ. ನೋಡೋಕೆ ಗಂಡಸರು ಎಮ್ಮೆ ಇದ್ದಂಗವ್ರೆ, ಪಾಣ ಇದ್ದಂಗವ್ರೆ, ಮುಳ್ಳಂದಿ ಇದ್ದಂಗವ್ರೆ, ಇವ್ರಿಗೆ ನಮ್ಮ ಬ್ಯೂಟಿಫುಲ್ ಹೆಣ್ಣು ಮಕ್ಕಳು ಕೊಟ್ಟು ಮದುವೆ ಮಾಡೋದಲ್ಲದೆ ವರದಕ್ಷಿಣೆ ಬೇರೆ ಕೊಡ್ಬೇಕು ನಾಯಿ ಮುಂಡೆ ಮಕ್ಕಳಿಗೆ ಅಂದ್ರು. ನನಗೆ ತಿವ್ದಂಗ ಆಗ್ಬಿಡ್ತು. ಹೆಂಡತಿ ಬಂದವಳೆ ಕೇಳಿ ವರದಕ್ಷಿಣೆ ತಗೊಂಡಿಲ್ಲಪ್ಪ ನಾನು. ನಾನು ಈ ಖುಷಿ, ನಾನು ಯಾನು ವರದಕ್ಷಿಣೆ ತಗೊಂಡಿಲ್ಲ, ನಾನ್ಯಾಕೆ ಸುಮ್ಮನೆ ಕೂತ್ಕೊಳ್ಳಿ. ಪಕ್ಕದಲ್ಲೊಂದು ಅಜ್ಜಿ ರೈಸ್ ಆಗ್ಬಿಟ್ಟೈತೆ ಆಗ್ಲೇ ಗಂಡಸ್ರ ಬಗ್ಗೆ. ನಾನು ಅಜ್ಜಿ ಹತ್ರ ಹೇಳ್ಕೊಳ್ಳೋಣ ಅಂತ ಅಜ್ಜಿ ಅಂದೆ, ಏನಪ್ಪ ಅಂತ. ಅಯ್ಯೋ ಇದು ರೈಸ್ ಆಗ್ಬಿಟ್ಟೈತಲ್ಲ. ಏನಿಲ್ಲ ಅಜ್ಜಿ, ನನ್ನ ಮದ್ವೆಲಿ ನಾನು ವರದಕ್ಷಿಣೆ ತಗೊಂಡಿಲ್ಲ ಅಂದೆ. ಅಜ್ಜಿ ಏನನ್ಬೇಕು, ನೀನು ಮುಸುಡಿಗೆ ಎಂಟು ಕೊಟ್ರೆ ಕೂತ್ಕೊಳ್ಳೆ ಸುಮ್ಮನೆ ಅಂತ. ಅದೇ ಪರವಾಗಿಲ್ಲ, ಇಲ್ಲಿ ಶಾರ್ಟ್ ಸರ್ಕ್ಯೂಟು ಅಲ್ಲಿ ಶುರು ಹಚ್ಕೊಂಡ್ಬಿಟ್ಟವ್ರೆ. ಈ ಗಂಡಸರುಗಳು ಕುಡ್ಕೊಂಬಂದು ಅದು ಮಾಡ್ತಾರೆ ಇದು ಮಾಡ್ತಾರೆ, ಅವರು ನಮಗೆ ಕಾನೂನು ಪ್ರಕಾರ ಶಿಕ್ಷೆ ಮಾಡಬೇಕು, ಹೊಡೆದಾಕ್ಬೇಕು ಬಡದಾಕ್ಬೇಕು, ಇಟ್ಜಡಿ ದೊಣ್ಣೆಲಿ ಬಡಿಬೇಕು ಅಂತ. ನನಗೆ ಭಯ ಆಗೋಯ್ತು. ಮೇಡಮ್ ನಾನು ಹೋಯ್ತೀನಿ ಅಂತ ನಿರೂಪಕಿಗೆ ಅಂದೆ. ಇರಿ ಸರ್ ನಾನು ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಅಧ್ಯಕ್ಷನ ಮೇಡಮ್ ಅಂದ್ರು, ಏನ್ರಿ ಮಿಮಿಕ್ರಿ ಗೋಪಿ ಅವ್ರು ಬಂದ್ರೆ ಗಂಡಸರು ಬೈಬೇಡಿ, ಮಧ್ಯಾಹ್ನ ಸೆಷನ್ ಗಂಡಸರನ್ನ ಬೈಯೋದು ಅಂತಿರೋದು, ಈಗ ಎರಡು ಮಾತಾಡೋರು ಕುಡಿ ಕಾಮಿಡಿ ಮಾಡ್ಲಿ ಅಂದ್ರು. ಮೇಡಮ್ ಏನನ್ಬೇಕು, ಓ ಮಿಮಿಕ್ರಿ ಗೋಪಿ ಅವರೇ, ನೀವು ಇವತ್ತು ಗೆಸ್ಟ್ ಆಗಿ ಬಂದಿದ್ದೀರಲ್ವೇನಪ್ಪ ನಮ್ಮ ಕಾರ್ಯಕ್ರಮಕ್ಕೆ, ಸಾರಿ ಮರ್ತೇ ಹೋಗಿತ್ತು, ರೆಗ್ಯುಲರ್ ಮಹಿಳಾ ದಿನಾಚರಣೆ ಅಂತ ಸಿಕ್ಕಾಬಟ್ಟೆ ಬೈದು ಬಿಟ್ಟೆ, ಬೇಜಾರು ಮಾಡ್ಕೋಬೇಡಿ, ನಾನು ಹೇಳ್ತಾ ಇರೋದು ಗಂಡಸರಿಗೆ ಅಂದ್ರು. ಗಂಡಸರಿಗೆ? ಹಾಗಾದ್ರೆ ನಾನ್ಯಾರು? ನಾನು ಒಂದ್ಸರಿ ಹಿಂಗ್ ನೋಡಿದೆ, ನನ್ನ ಹೆಂಡತಿ ಅವತ್ತು ಬೇಡ ಬೇಡ ಅಂದ್ರು ಮ್ಯಾರೇಜ್ ಆನಿವರ್ಸರಿ ಇದು ಹಾಕೊಂಡೋಗಿ ಅಂತ ಯಾವ ಮೀಶಾ ಪೀಸ್ ಆ್ಯಪಲ್ಲಿ ಒಂದು ಕಲರ್ಫುಲ್ ಕುರ್ತಾ ಶೇರ್ವಾಣಿ ತರಿಸ್ಬಿಟ್ಟವಳೆ. ನಾನು ಹಾಕೊಂಡಲ್ಲಿ ಹೋದ್ರೆ ಒಳ್ಳೆ ಹೆಣ್ಮಕ್ಳು ಚೂಡಿದಾರ ಹಾಕೊಂಡು ಕೂತಿರೋ ಡುಮ್ಮಿ ಲೇಡಿ ತರ ಕಾಣಿಸ್ತಿದ್ದೆ. ನೋಡಿ, ಕೆಲವೊಮ್ಮೆ ಹಿಂಗೂ ಆಗುತ್ತೆ. ಪಾಪ ಅವ್ರು ತಪ್ಪಾಗ ಅದಾದ್ಮೇಲೆ ಕರೆಕ್ಷನ್ ಮಾಡಿದ್ರು. ಗೋಪಿ ಅವರೇ, ನಿಮ್ಗೆಲ್ಲ ಹೇಳಿದ್ದು ಬೇರೆ ಗಂಡಸರಿಗೆ. ನೋಡಿ, ಬೇರೆ ಅನ್ನೋ ಒಂದು ಪದ ಹೋದ್ರೆ ಎಷ್ಟು ತಾಪತ್ರಯ ಆಯ್ತು. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ನೀವು ಮಾತನಾಡಬೇಕಾದ್ರೆ ಒಂದು ಧರ್ಮ ಸೂಚಕ, ಜಾತಿ ಸೂಚಕ, ಗಾದೆ ಪದ, ಒಂದು ಯಾವ್ದೋ ಕಮ್ಯುನಿಟಿನೋ ಕ್ಯಾಸ್ಟ್ನೋ ಭಾಷೆಲ್ಲೋ ಏನೇನೋ ಇರುತ್ತೆ. ದಯವಿಟ್ಟು ವಿವೇಚನೆ ಇಲ್ಲದೆ ಮಾತಾಡಬೇಡಿ, ಜೈಲ್ಗೆ ಹೋಗ್ಬೇಕಾಗತ್ತೆ. ಅದನ್ನ ಹೇಳಕ್ಕೆ ಈ ಜೋಕ್ ಹೇಳ್ದೆ. ಈಗ ಒಂದ್ಸರಿ ಎಲ್ಲ ಚಳಿಗೆ ಬಿಸಿಲು ಚಪ್ಪಾಳೆ ತಟ್ಕೊಳ್ರಪ್ಪ.